ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ನೀಡಿರುವ ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮಲ್ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಳ್ತಾ ಇಲ್ಲ ಅಂತ ನಟ ಶಿವಣ್ಣ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಸ್, ತಮಿಳು ನಟ ಕಮಲ್ ಹಾಸನ್ ಕನ್ನಡದ ಕುರಿತು ಕೊಟ್ಟಿರುವ ಹೇಳಿಕೆ ವ್ಯಾಪಕ ವಿವಾದಕ್ಕೀಡಾಗ್ತಾ ಇರುವಂತೆಯೇ ನಟ ಶಿವರಾಜ್ ಕುಮಾರ್ ವಿವಾದದ ಕುರಿತು ಮೌನ ಮುರಿದಿದ್ದಾರೆ. ಕನ್ನಡ ಭಾಷೆ ಬಗ್ಗೆ ನಟ ಕಮಲ್ ಹಾಸನ್ ನೀಡಿದ ಹೇಳಿಕೆ ವಿವಾದದ ಬಗ್ಗೆ ನಟ ಶಿವರಾಜ್ ಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದು, ನಟ ಕಮಲ್ರ ಹೇಳಿಕೆಯನ್ನ ನಾನು ಸಮರ್ಥನೆ ಮಾಡಿಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ನಟ ಶಿವರಾಜ್ ಕುಮಾರ್, ಕಮಲ್ ಹಾಸನ್ ಹೇಳಿದ ಮಾತನ್ನ ನಾನೇನು ಸಮರ್ಥನೆ ಮಾಡಿಕೊಳ್ಳಲ್ಲ. ಭಾಷೆ ಮಾತನಾಡಿದ್ದಾರೆ ಅಂದಾಗ ನಾನು ಕೈ ತಟ್ಟಿದ್ದು ನಿಜ. ಆ ಸಂದರ್ಭದಲ್ಲಿ ಏನ್ ಮಾತನಾಡಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಕನ್ನಡ ಅಭಿಮಾನದ ಬಗ್ಗೆ ಎಲ್ಲರೂ ಮಾತನಾಡ್ತಿದ್ದಾರೆ. ಕನ್ನಡ ಅಭಿಮಾನ ಏನು ಅನ್ನೋದು ನಮಗೂ ಗೊತ್ತಿದೆ. ನಾನು ಕೂಡ ಕನ್ನಡ ಅಭಿಮಾನಿ. ನಾನು ಕೂಡ ಕನ್ನಡದ ಅಭಿಮಾನಿಯಾಗಿದ್ದು ಅಣ್ಣಾವರ ಕನ್ನಡ ಅಭಿಮಾನ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ ಅಂತ ಶಿವಣ್ಣ ಹೇಳಿದ್ರು. ಇನ್ನು ಇದೇ ವೇಳೆ ಸ್ಟೇಜ್ನಲ್ಲಿ ನೀವ್ಯಾಕೆ ಪ್ರಶ್ನೆ ಮಾಡಲಿಲ್ಲ ಅಂತ ಸುದ್ದಿಗಾರರು ಪ್ರಶ್ನಿಸಿದಾಗ ಉತ್ತರಿಸಿದಂತಹ ಶಿವಣ್ಣ, ಅಂದು ನನಗೆ ಸ್ಪಷ್ಟವಾಗಿ ಕೇಳಲಿಲ್ಲ, ನೀವು ಆ ಬಗ್ಗೆ ಅವರನ್ನೇ ಪ್ರಶ್ನೆ ಮಾಡಬೇಕು. ಕಮಲ್ ಹಾಸನ್ ಮಾತನಾಡಿದ್ದನ್ನ ನಾನು ಸಮರ್ಥನೆ ಮಾಡಿಕೊಳ್ಳಲ್ಲ, ಆ ಬಗ್ಗೆ ಅವರನ್ನೇ ಪ್ರಶ್ನೆ ಮಾಡಿ. ನಾನು ಎರಡನೇ ಬಾರಿ ಕ್ಲಿಪ್ಪಿಂಗ್ ಕೇಳಿದಾಗಲೇ ನನಗೆ ಗೊತ್ತಾಗಿದ್ದು ಎಂದಿದ್ದಾರೆ. ಇನ್ನು ಆ ಕಾರ್ಯಕ್ರಮದಲ್ಲಿ ಕಮಲ್ ಹಾಸನ್ ಮಾತನಾಡಿದ್ದು ನನಗೆ ಗೊತ್ತಾಗ್ಲಿಲ್ಲ, ಹೀಗಾಗಿ ಚಪ್ಪಾಳೆ ತಟ್ಟಿದೆ. ಕಲಾವಿದನಾಗಿ ಭಾಷೆ ಬಗ್ಗೆ ಮಾತನಾಡಿದಾಗ ಚಪ್ಪಾಳೆ ತಟ್ಟಿದ್ದೆ ಅಂತ ಹೇಳಿದ್ದಾರೆ.
ಕನ್ನಡದಲ್ಲಿ ಅದೇ ಅವರು ಕಮಲ್ ಹಾಸನ್ ಬಂದಾಗ ಕೇಳ್ಬೋದಾಗಿತ್ತು, ಅದು ಅವ್ರನ್ನ ಕೇಳಬೇಕಾಗಿತ್ತು ಹೊರತು ಇನ್ನೇನಿಲ್ಲ. ಬಟ್ ನಾನು ಯಾವಾಗ
Unnecessarily making you as a subject in this issue.
No, what? No, they can make no problem. I'm not bothered because I am good at my heart. I have got complete heart because I am for art. Because we have been in the art and all the languages are important for me. Okay, but when it comes as a mother tongue, Kannada is the first priority. No doubt about it. Okay, I've been told already, I've told even in the last time when I went for award function, I told that I can give my life for Kannada. Okay, and whenever the issue comes, basically for Karnataka, I am the first person to be there.
No one raises question against your family or Kannada, sir.
No, there are a lot of, no, a lot of things.
These kind of things happen. What it feels to you? Do you think Kamal Haasan must apologize?
See, it's what, because I should not tell that. He's a senior actor and I am the biggest fan of him. And what is supposed to be told or not, that is his wish, and what they want to get from him, that is the media wish. Okay, and media should be there. But I am saying it's for me, the Kannada is the first.
Sir, ಈಗ ಆಗ್ತಿರುವಂತ ವಿಚಾರಗಳು, ಈಗ ನಡೀತಿರುವಂತ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ
ಅಂದ್ರೆ ಅದು ಅವ್ರನ್ನ ಕೇಳ್ಬೇಕಲ್ವಾ?
ಸರ್, ಈಗ ನಡೀತಿರೋ ವಿಚಾರಗಳೆಲ್ಲ
ನಾನು ನನಗೆ ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮಗೆ. ಅವತ್ತು ಬಂದಿದ್ರು ಅವರು, ಅವತ್ತೇ ಕೇಳ್ಬೋದಾಗಿತ್ತು, ಎಲ್ಲ ಸಾಲ್ವ್ ಆಗೋದು. ಇಷ್ಟು ಮ್ಯಾಟ್ರ್ ಬಂದು ಆಮೇಲೆ ನನ್ನ when I went to the function, I not know what was going on, what was hearing, and they are showing the clippings, how you know, as if I am clapping for that. And that type of tricks don't try to show in front of me. I am an actor, I can find out.
Shivanna, ಈ ರೀತಿಯಾದ
ಕಲಾವಿದರಲ್ಲಿ ಇಲ್ಲ, ಅದು ಅವ್ರ ಭಾಷೆ ಯಾವ್ದೋ ಮಾತಾಡ್ತಿದ್ರೆ ಆ ಭಾಷೆ ಟೈಮ್ಲಿ ಕ್ಲಾಪ್ ಹೊಡಿ. No, I was clapping because he told he was my ಚಿಕ್ಕಪ್ಪ.
Shivanna, ಈ ಒನ್ ಥಿಂಗ್ ಶಿವಣ್ಣ, ಈ ರೀತಿಯಾದ ಘಟನೆಗಳು ನಡೆದಾಗ ನಿಮ್ಮ ಕುಟುಂಬದ ಬಗ್ಗೆ ಮಾತಾಡಿದಾಗ ಅವ್ರಿಗೆ ನೀವು ಕೊಡೋ ಸಂದೇಶ ಏನು? ಯಾಕಂದ್ರೆ ರಾಜ್ಕುಮಾರ್ ಕುಟುಂಬ ಕನ್ನಡಕ್ಕೆ ಏನ್ ಕೊಟ್ಟಿದೆ ಅನ್ನೋದು ಅದನ್ನ ಕ್ವಶನ್ ಮಾಡೋ ಹಕ್ಕು ಯಾರಿಗೂ ಇಲ್ಲ. ಯಾಕಂದ್ರೆ ಅಷ್ಟೊಂದು ಕೊಟ್ಟಿದೆ ನಿಮ್ಗೆ.
ಒಂದ್ ಹೇಳ, ನಮ್ಮ ತಂದೆ ಗೊತ್ತು ನಾ ಯಾರು ಅಂತ. ಓಕೆ, ಆತ್ಮ ಅನ್ನೋದೊಂದು ಇದ್ದೇ ಇದೆ.